Saraswathipuram ಮೈಸೂರಿಂದ.
ದರ್ಶನ್ ಅವ್ರಿಗೆ ಏನೇನು ತಂದಿದ್ದೀರಾ?
ಅಭಿಮಾನಿ.
ಬಾತು ಮತ್ತು ಇದು ಮುರುಕು.
ಚಕ್ಲಿ.
ಅಲ್ಲ, ಇದು ಒಳಗಡೆ ಬಿಡ್ತಾರ ಅಂತ ನಿಮ್ಗೆ ಗೊತ್ತಿತ್ತಾ ಅಥವಾ ಇಲ್ವಾ?
ಗೊತ್ತಿತ್ತಿಲ್ಲ, ಇವರು ಸಾಧು ಕೋಕಿಲ ಹೋಯ್ತಾರಲ್ಲ, ಅವ್ರ ಜೊತೆ ಹೋಗ್ಬೋದು ಅಂತ ಐಡಿಯಾದಿಂದ ಬಂದಿದ್ದು ನಾನು. ಅವ್ರ ಜೊತೆ ಹೋಗೋಣ ಅಂತ, ಅವ್ರು ಮುಂದೆ ಹೋಗ್ಬಿಟ್ಟಿದಾರಲ್ಲ.
ಹಾಂ, ದರ್ಶನ್ ಅವ್ರ ಬಗ್ಗೆ ಏನು ಹೇಳ್ತೀರಾ? ಎಷ್ಟು ವರ್ಷದಿಂದ ಅವ್ರ ಫಿಲಮ್ಗಳನ್ನ ನೋಡ್ಕೊಂಡ್ ಬಂದಿದ್ದೀರಾ?
ಅವ್ರ ಫಿಲಮ್ ಆವಾಗಿಂದ ನೋಡಿದ್ದೀನಿ, ಭೇಟಿನೂ ಮಾಡಿದ್ದೀನಿ, ಮಾತು ಆಡಿಸಿದ್ದೀನಿ.
20 ವರ್ಷದಿಂದ ನೋಡ್ತೀವಿ ಬಿಡಿ, 20 ವರ್ಷದಿಂದ ನೋಡ್ತಾನೆ ಇದೀವಿ ಅವ್ರ ಫಿಲಮು.
ಹ್ಮ್
ಶೂಟಿಂಗ್ ಆಯ್ತಲ್ಲ ಇದ್ರ ಫಿಲಮು, ಅಪೋಲೋದಲ್ಲಿ ಶೂಟಿಂಗ್ ಆಯ್ತಲ್ಲ, ಆ
ಚಿಕ್ಕ ಹುಡುಗರಲ್ಲಿಂದ ಅವ್ರ ಫಿಲಮ್ ನೋಡ್ತಾನೆ ಇದ್ದವ್ರು ನಾವೇನು.
ಹ್ಮ್ ಹ್ಮ್ ದರ್ಶನ್ ಅವರೇ ಯಾಕೆ ಇಷ್ಟ ನಿಮಗೆ?
ಡೈರೆಕ್ಟಾಗಿ ಹೋಗಿ ಮಾತಾಡ್ಸಿದ್ದೀನಿ.
ದರ್ಶನ್ ಅಂದ್ರೆ ನಮ್ಮ ಅಭಿಮಾನಿ.
ಮೈಸೂರು ಹುಡುಗ ವಿಷ್ಣುವರ್ಧನು ಮೈಸೂರವ್ರಲ್ವ, ಅವ್ರು ಒಳ್ಳೆತನ ಇದೆ, ಒಳ್ಳೆ ಬುದ್ಧಿ ಇದೆ. ಇನ್ನು ಹಿಂದ್ಗಡೆ ಆಗಿರೋದು ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿರೋಷ್ಟು ಹೇಳ್ತೀವಿ ಅಷ್ಟೆ. ಹೃದಯವಂತ ವಿಷ್ಣುವರ್ಧನ್ ಥರ, ಆದರೆ ತಪ್ಪು ಮಾಡಿದ್ದಾನೆ, ಅದರಲ್ಲೂ ಹೇಳ್ತೀವಿ.
ತಪ್ಪು ತಿದ್ಕೊಂತಾರೆ, ಇನ್ಮೇಲೆ ತಿದ್ಕೊಂತಾರೆ ಬಿಡಿ, ಇನ್ಮೇಲಾದ್ರೂ ತಿದ್ಕೊಂಡು ಹೋಗ್ತಾರೆ.
ಮನ್ಸಾಗ್ಬಿಟ್ಟಿದ ಮೇಲೆ ತಪ್ಪು ಎಲ್ಲ ಸಹಜ ತಾನೇ. ಹಾಂ, ನೊಣ ಹೊಡೆದ್ರೂ ಕಳ್ಳನೇ, ಮನಸ್ಸು ನೋಡಿದ್ರು ಕಳ್ಳನೇ ಅಷ್ಟೆ. ನಾವಿನ್ನೇನು ಹೇಳಲ್ಲ, ಒಳ್ಳೆ ಮನುಷ್ಯ ಅಷ್ಟಕ್ಕೆ. ತಪ್ಪು ಮಾಡಿದ್ದಾನೆ,
ಈಗ ನಿಮಗೆ ಒಳಗಡೆ ಬಿಡಲ್ವಲ್ಲ, ಹೇಗೆ ನೀವು ಏನು ಮಾಡ್ತೀರಾ? ಮತ್ತೆ ವಾಪಸ್ ಹೋಗ್ತೀರಾ ಅಥವಾ ಇಲ್ಲೇ ಕಾಯ್ತೀರಾ?
ಅದು ನಿಮಗೆ ಬಿಟ್ಟಿದ್ದು, ಅದೆಲ್ಲ ನಿಮಗೆ ಬಿಟ್ಟಿದ್ದು. ಅಲ್ಲ, ನಿಮಗೆ ಸೇರಿದ್ದು. ಏನೋ
ಅಂದ್ರೆ ಮೀಡಿಯಾದವ್ರಿಗೆ ಪರ್ಮಿಷನ್ ಇಲ್ಲ ಒಳಗಡೆ
ಅಲ್ಲಿಂದ ಬಂದು ವಾಪಸ್ ಹೋಗಿ ಅಂದ್ರೆ ಹೋಗಕ್ಕಾಗುತ್ತಾ ಹೇಳಿ?
ಅಲ್ಲಲ್ಲ, ಬಿಡಿಸ್ಕೊಡ್ತೀನಿ ಎಲ್ಪ್ ಮಾಡಿ ಅಂದ್ರೂ ನಿಮ್ಮ ಖುಷಿನೇ, ಬಂದವ್ರನ್ನ ವಾಪಸ್ ಕಳಿಸ್ತೀನಿ ಅಂದ್ರೂ ನಿಮ್ಮ ಖುಷಿನೇ
ಹೋಗುವಂಥದ್ದು.
ಎಲ್ಲ ಮಾಧ್ಯಮದ ಕೈಯಲ್ಲಿರೋದು.
ಅಷ್ಟೆ. ಅದು ನಾವೇನು ತಪ್ಸೋಕ್ಕಾಗಲ್ಲ,
ಹಾಂ.
ಆಗೋಗ್ಬಿಟ್ಟಿದೆ, ನಾವೇನು ತಪ್ಸೋಕ್ಕಾಗಲ್ಲ, ಅದು ತಪ್ಪು ತಪ್ಪೇ. ಇಟ್ಕೊಳ್ಳಿ, ತೋರಿಸಿ ನೀವೇ. ಅದಲ್ಲ ಅದಲ್ಲ, ಅದೇನು ಅದು, ಅಯ್ಯೋ ತಿನ್ನೋದದು.
ಅದಲ್ಲ ಚಕ್ಲಿ ತಿನ್ನೋದಾ? ತಿನ್ನೋದು ಮಾತ್ರ.
ಮಾಡ್ಕೊಂಬಂದದ ನೋಡೋಣ ಅಮ್ಮನ.
ಇದು ಇಟ್ಕೊಳ್ಳಿ ಬ್ಯಾಗು.
ಹಾಂ,
ಇನ್ನು
ಮಕ್ಕಳು ಬೈತಾರೆ ಅಂದ್ಬಿಟ್ಟು ಹೇಳ್ತಾರೆ ಬಂದಿರೋದು.
ಮಕ್ಳಿಗೆಲ್ಲ ಹೇಳ್ದೇನೆ
ನಮ್ಮ ಮಕ್ಳಿಗೆ ಗೊತ್ತಿಲ್ಲ, ನಾವು ಬಂದಿದ್ದೀವಿ.
ಬಂದಿದ್ದೀನಿ. ಈಗಿನ ಟಿವಿಲಿ ನೋಡಿದ್ರೆ
ಅಂದರೆ ಈಗ ನೀವು ಮೈಸೂರಿಂದ ಬಂದಿರೋದು ನಿಮ್ಮ ಮನೆಯವ್ರಿಗೂ ಗೊತ್ತಿಲ್ಲ?
ಹೋಗಿದ್ದಾರೆ, ಮನೆಯವ್ರ ಊರಲ್ಲಿದ್ದಾರೆ.
ಹಾಂ, ಅವ್ರಿಗೆ ಹೇಳ್ಬಿಟ್ಟು ಬಂದಿದ್ದೀರಾ?
ಮಕ್ಳಿಗೆ ಹೇಳಿದ್ದೀನಿ, ಚಿಕ್ಕ ಮಗನಿಗೆ
ಹಾಂ,
ಪಲಾವ್
ಪಲಾವ್ ಮಾಡ್ಕೊಂಡು.
ಓಕೆ. ಅಂದರೆ ದರ್ಶನ್ ಅವ್ರಿಗೋಸ್ಕರ ನೀವು ನಿಮ್ಮ ಕೈಯಾರೆ ತಿಂಡಿ ತಿನಿಸುಗಳನ್ನ ಮಾಡ್ಕೊಂಡು ಬಂದಿದ್ದೀರಾ?
ಹೌದು ಹೌದು ಹೌದು. ಆದರೆ ಒಂದು ತಿಂಗಳಾಯ್ತಲ್ಲ, ಸ್ವಲ್ಪ ಎಲ್ಲರೂ ಇದಾಗಿ ಕೂಲಾಗಿರ್ತಾರೆ, ಬಿಡ್ಬೋದು ಅನ್ನೋ ಮನೋಭಾವನೆ ಅಷ್ಟೆ.
ಹಾಂ.
ಬಿಡ್ಬೋದು ಅನ್ನೋ ಒಂದು ಭರವಸೆ.
ಹಾಂ, ಭರವಸೆ.
ನಂಬಿಕೆ ಮೇಲೆ ಬಂದಿರೋದು.